ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಇವತ್ತಿನ ಅಧ್ಯಾಯದಲ್ಲಿ ನಾವು ನೆಕ್ ಪೇಯ್ನ್, ಕುತ್ತಿಗೆ ನೋವು, ಬ್ಯಾಕ್ ಪೇಯ್ನ್, ಬೆನ್ನಿನ ನೋವು, ನೀ ಪೇಯ್ನ್, ಮಂಡಿಯ ನೋವು, ಇವುಗಳನ್ನು ಹೇಗೆ, ಯಾವ ಆಸನಗಳನ್ನು ಮಾಡಿದ್ರೆ ಇದು ಉತ್ತಮ ಆಗುತ್ತೆ ಅದನ್ನು ಅಭ್ಯಾಸ ಮಾಡೋಣ. ಜನರಲ್ಲಾಗಿ ಒಂದು ಶಿವ ನಮಸ್ಕಾರ ಅಂತ ಇದೆ. ಇದು ಕೂಡ ಸೂರ್ಯ ನಮಸ್ಕಾರದಂತೆಯೇ ಅಭ್ಯಾಸ ಮಾಡಬಹುದಾದಂಥದ್ದು, ಸುಲಭವಾದದ್ದು, ಎಲ್ಲರೂ ಮಾಡಬಹುದಾದಂಥದ್ದು. ಒಂದು ಶಿವ ನಮಸ್ಕಾರವನ್ನು ಮಾಡಿ ನಾವು ಈ ನೆಕ್ ಪೇಯ್ನ್, ಬ್ಯಾಕ್ ಪೇಯ್ನ್ ಮತ್ತು ನೀ ಪೇಯ್ನ್ಗಳನ್ನು ಹೇಗೆ ಸಾಲ್ವ್ ಮಾಡ್ಕೋಬಹುದು ಅನ್ನೋಣ. ಇದು ಅದಕ್ಕೆ ಸಂಬಂಧಪಟ್ಟ ಒಂದು ನಮಸ್ಕಾರ, ಎಲ್ಲ ಜನರಲ್ಲಾಗಿ ಮಾಡೋಂತಹದ್ದು. ಎಲ್ಲರೂ ಈಗ ಒಂದು ಶಿವ ನಮಸ್ಕಾರವನ್ನು ಅಭ್ಯಾಸ ಮಾಡೋಣ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಶಿವಾಯ ನಮಃ. ಹರಿ ಓಂ. ಬ್ಯಾಕ್ ಬೆಂಡಿಂಗ್, ಆಫ್ ಬೆಂಡಿಂಗ್, ಬೆನ್ನು ನೇರವಾಗಿರಲಿ, ಕಾಲು ನೇರವಾಗಿರಲಿ, ಕೈ ಪ್ಯಾರಲಲ್ ಆಗಿರಲಿ, ಬೆನ್ನು ಪ್ಯಾರಲಲ್ ಆಗಿರಲಿ ನೆಲಕ್ಕೆ. ಫುಲ್ ಬೆಂಡಿಂಗ್, ಸಾಧ್ಯವಾದಷ್ಟು ಕೈ ಬೆರಳುಗಳು ಟಚ್ ಆದರೆ ಟಚ್ ಮಾಡಿ ನೆಲಕ್ಕೆ, ಮಂಡಿ ನೇರವಾಗಿರಲಿ ಆದಷ್ಟು. ಸಿಟ್ ಡೌನ್, ನಿಮ್ಗೆ ಎಷ್ಟು ಕೂತ್ಕೊಳ್ಳೋಕ್ಕಾಗತ್ತೆ ಅಷ್ಟು ಕೂತ್ಕೊಂಡು ಕೈಯನ್ನು ಮೇಲಕ್ಕೆ ಎತ್ತಿ. Full bending, half bending, back bending. ನಮಸ್ಕಾರ. ಈ ರೀತಿ ಶಿವ ನಮಸ್ಕಾರವನ್ನು ಒಂದು ಐದರಿಂದ ಆರು ಸೈಕಲ್ ಪ್ರತಿನಿತ್ಯ ಅಭ್ಯಾಸ ಮಾಡಿದ್ರೆ ಸುಮಾರು ಎಲ್ಲ ನೋವುಗಳು, ಮಂಡಿಯಿಂದ ಹಿಡಿದು ಬೆನ್ನು, ಕತ್ತು ಎಲ್ಲವೂ ಕೂಡ ಇದರಲ್ಲಿ ಸುಮಾರು ಸಾಲ್ವ್ ಆಗ್ತದೆ. ಆದ್ರೂ ಪರ್ಟಿಕ್ಯುಲರಾಗಿ ಈಗ ಬ್ಯಾಕ್ ಪೇಯ್ನ್ಗೆ ಯಾವುದು ಬೇಕು ಅದನ್ನು ನೋಡೋಣ.
ಓಕೆ, ಬ್ಯಾಕ್ ಪೇನ್ಗೆ ಬೇದ ಬೇಕಾದಂತಹ ಒಂದು ಆಸನ ಪರಿವೃತ್ತ ತ್ರಿಕೋಣಾಸನ, ನಿಂತು ಮಾಡುವ ಆಸನ ಮಾಡೋಣ. ಕಾಲನ್ನು ಅಗಲವಾಗಿಡಿ, ಎರಡು ಕೈಯನ್ನು ಅಗಲವಾಗಿಟ್ಟು ಬಲಗಾಲನ್ನು ಬಲಕ್ಕೆ ತಿರುಗಿಸಿ. ಓಕೆ, ಎಡಗೈಯಿಂದ ಬಲ ಆ್ಯಂಕಲ್ನ ಹಿಡಿದು ಬಲಗೈ ತುದಿಯನ್ನು ನೋಡಿ. ಪರಿವೃತ್ತ ತ್ರಿಕೋಣ ಆಸನ. ಇದು ಬೆನ್ನು ಟ್ವಿಸ್ಟ್ ಆಗೋದ್ರಿಂದ ಬೆನ್ನು ನೋವು ಇಲ್ಲಿ ಕಡಿಮೆ ಆಗ್ತಾ ಹೋಗ್ತದೆ. ಪ್ರತಿಯೊಂದು ನೋವಿಗೂ ವ್ಯಾಯಾಮವನ್ನು ಕೊಡ್ತಾ ಹೋಗೋದ್ರಿಂದ ಅದು ಇಂಪ್ರೂವ್ಮೆಂಟ್ ಬರ್ತದೆ, ಶಕ್ತಿಶಾಲಿ ಆಗ್ತದೆ. ಅದರ್ ಸೈಡ್, ಎಡಗಾಲನ್ನು ಎಡಕ್ಕೆ ತಿರುಗಿಸಿ, ಎಡಗಾಲ ಆ್ಯಂಕಲ್ನ ಬಲಗೈಯಿಂದ ಹಿಡಿದು ಎಡಗೈ ತುದಿಯನ್ನು ನೋಡಿ, ಎಷ್ಟಾಗುತ್ತೆ ಅಷ್ಟು ನೋಡಿ. ಇನ್ನೂ ಸಾಧ್ಯ ಆಗೋರು ಇದನ್ನು ತಲೆಯನ್ನು ಮಂಡಿಯ ನೇರಕ್ಕೆ ತಂದು ಮೇಲಕ್ಕೆ ನೋಡಬಹುದು. ಸಾಧ್ಯ ಆಗೋರು ಕೈಯನ್ನು ಊರಬಹುದು. ಹೀಗೆ ಅಭ್ಯಾಸ ಮಾಡೋದ್ರಿಂದ ಇದು ನಿಮ್ಮ ನೋವಿನ ಪಾಯಿಂಟ್, ನೋವಿನ ಬಿಂದು ಏನಿರ್ತದೆ ಅದನ್ನು ಅಭ್ಯಾಸ ಮಾಡಬೇಕು. ಆ ನೋವನ್ನು ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬಾರ್ದು, ನೋವಿಂದ ಮುಂದಕ್ಕೆ ಹೋಗಬಾರ್ದು. ಆ ಪಾಯಿಂಟ್ ನೋವು ಬರ್ತಾ ಇದೆ, ದೇಹ ಹೇಳ್ತಾ ಇದೆ, ನೋಯ್ತಾ ಇದೆ ಅಂತ ಅಲ್ಲಿಂದ ಮುಂದಕ್ಕೆ ಹೋಗಬಾರ್ದು. ಪ್ರತಿನಿತ್ಯ ಅಭ್ಯಾಸ ಮಾಡಿದಾಗ ಆ ನೋವು ಪಾಯಿಂಟು ಮೂವ್ ಆಗ್ತಾ ಹೋಗ್ತದೆ ವಾಪಸ್. ಓಕೆ, ಆಗ ನಿಮ್ಮ ದಿನದಿಂದ ದಿನಕ್ಕೆ ನಿಮ್ಮಲ್ಲಿ ಇಂಪ್ರೂವ್ಮೆಂಟ್ ಬರ್ತಾ ಇರೋದು ನಿಮಗೆ ಅನುಭವಕ್ಕೆ ಬರ್ತಾ ಹೋಗ್ತದೆ. ಕುಳಿತು ಮಾಡತಕ್ಕಂಥ ವಜ್ರಾಸನ ಮಂಡಿಯ ನೋವಿಗೆ ಬೇಕಾದಂಥದ್ದು. ಏಕ್ದಮ್ಮು ವಜ್ರಾಸನದಲ್ಲಿ ಕೂತ್ಕೊಳ್ಳೋಕ್ಕಾಗದೇ ಇರೋರು ಓಕೆ ವಜ್ರಾಸನ ಸ್ಟ್ರೆಚ್ ಅಂತ ಒಂದು ಸುಲಭವಾದ ವಿಧಾನ. ಮಂಡಿ ಮೇಲೆ ಕೂತ್ಕೊಳ್ಳಿ. ಇದು ಕೆಲವರಿಗೆ ಮಾಡೋಕ್ಕಾಗಲ್ಲ ವಜ್ರಾಸನ, ಅಂಥವರು ನಿಧಾನಕ್ಕೆ ಮುಂದಕ್ಕೆ ಹಿಂದಕ್ಕೆ ಚಲಿಸಿದ್ರೆ ಅದು ಉತ್ತಮ ಆಗ್ತದೆ. ಹೊಟ್ಟೆ ಮೇಲೆ ಮಲ್ಕೊಳ್ಳಿ. ಒಂದು, ಎರಡು, ಮಂಡಿಯ ಮೇಲೆ ಕೂತ್ಕೊಳ್ಳೋ ಪ್ರಯತ್ನ ಮಾಡಿ. ಎಷ್ಟಾಗುತ್ತೆ ಅಷ್ಟೇ ಹೋಗಿ, ತುಂಬ ಬಲವಂತವಾಗಿ ಕೂತ್ಕೋಬೇಡಿ. ನಿಮ್ಮ ನೋವಿನ ಬಿಂದು ಏನು ಬರ್ತದೆ, ನೋವಿನ ಪಾಯಿಂಟ್ ಅಂತ ಏನು ಹೇಳ್ತೀವಿ, ಅದು ಶುರುವಾದ ತಕ್ಷಣ ನಿಲ್ಲಿಸಿ ಸಾಕು. ತಾನೇ ತಾನಾಗಿ ದೇಹ ಅದನ್ನು ಇಂಪ್ರೂವ್ ಮಾಡ್ಕೊಳ್ತಾ ಹೋಗ್ತದೆ. ಮೂರು, ನಾಲ್ಕು, ವಾಪಸ್ ಕಾಲು ಚಾಚಿ ಕೂತ್ಕೊಳ್ಳಿ. ಮುಂದಿನ ಆಸನ ಪದ್ಮಾಸನ. ಪದ್ಮಾಸನ ಎಲ್ಲರಿಗೂ ಎರಡು ಕಾಲು ಕ್ರಾಸ್ ಮಾಡಿ ಕೂತ್ಕೊಳ್ಳೋಕ್ಕೆ ಕಷ್ಟ ಆಗ್ಬೋದು, ಅಂಥವರೆಲ್ಲನ ಸಿಂಗಲ್ ಲೆಗ್ಗನ್ನೇ ಕ್ರಾಸ್ ಮಾಡಿ ಕೂತ್ಕೊಳ್ಳಿ. ಈ ಥರ ಮಂಡಿಯನ್ನು ಇದು ಮಡಿಸೋದ್ರಿಂದ ಮತ್ತು ಇಲ್ಲಿ ಶಕ್ತಿ ಬರ್ತಾ ಹೋಗ್ತದೆ. ಒಂದೇ ಸತಿ ಯಾವುದನ್ನು ಜಾಸ್ತಿ ಮಾಡಬೇಡಿ, ಇವತ್ತೇ ವಾಸಿಯಾಗಲಿ ಅಂತ, ಅದು ಯಾವತ್ತೂ ಹಾಗಾಗಲ್ಲ, ಕ್ರಮೇಣನೇ ವಾಸಿಯಾಗಬೇಕು. ಪ್ರಕೃತಿ ನಿಯಮ ಅದೇನೆ. ಇವತ್ತೇ ಓಡು ಅಂದರೆ ಯಾರ ಕೈಲೂ ಓಡಲಿಕ್ಕೆ ಆಗಲ್ಲ. ಏನು ಓಡ್ದಲೇ ಇರೋನು, ಅಭ್ಯಾಸನೇ ಮಾಡ್ದಲೇ ಇರೋನಿಗೆ ಓಡು ಅಂದರೆ ಓಡೋಕ್ಕಾಗಲ್ಲ. ಅವನಿಗೆ ಮೊದಲು ನಡಿಬೇಕು ಸ್ವಲ್ಪ ದೂರ, ಅದನಂತರ ಸ್ವಲ್ಪ ದಿವಸಗಳಾದ ನಂತರ ನಿಧಾನಕ್ಕೆ ಓಡಬೇಕು, ಸ್ವಲ್ಪ ದಿವಸಗಳಾದ ನಂತರ ಪೂರ್ತಿ ಓಡೋದಕ್ಕೆ ಬರ್ತದೆ. ಇದು ಪ್ರಕೃತಿ ನಿಯಮ. ಹಾಗೆಯೇ ಈ ಪದ್ಮಾಸನ ವಜ್ರಾಸನಗಳು ಕೂಡ ಇವತ್ತು ನಾವು ನಿಮಗೆ ತೋರಿಸಿದ್ದೀವಿ, ಆದರೆ ಇವತ್ತೇ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನೋವಿರೋರು ನಿಧಾನಕ್ಕೆ ಅಭ್ಯಾಸ ಮಾಡಿ ಗ್ರ್ಯಾಜುಯಲ್ ಆಗಿ ಅದು ಇಂಪ್ರೂವ್ಮೆಂಟ್ ಆಗ್ತಾ ಬರ್ತದೆ. ಈ ರೀತಿ ಒಂದು ಕಾಲನ್ನು ಇನ್ನೊಂದು ಕಾಲ ಮೇಲೆ ಇಟ್ಟು ಮಾಡುವಂತಹದ್ದು. ಯಾರಿಗೆ ಆಗ್ತದೆ ಅಂಥವರು ಎರಡೂ ಕಾಲನ್ನು ಕ್ರಾಸ್ ಮಾಡಬಹುದು ಹೀಗೆ. ಓಕೆ, ಇದಾದ ನಂತರ ಪದ್ಮಾಸನದಲ್ಲಿ ಪರ್ವತಾಸನ, ಎರಡೂ ಕೈಯನ್ನು ಮೇಲಕ್ಕೆ ಎತ್ತಿ ಹೀಗೆ ಲಾಕ್ ಮಾಡಿ. ಓಕೆ, ತಿರ್ಯಕ್ ಪರ್ವತಾಸನ ಟ್ವಿಸ್ಟ್ ಮಾಡಿ. ತದನಂತರ ಅದರ್ ಸೈಡ್ ಟ್ವಿಸ್ಟ್ ಮಾಡಿ, ನಿಧಾನಕ್ಕೆ ವಾಪಸ್ ಬನ್ನಿ. ಯಾವುದು ಕೂಡ ಬಲವಂತವಾಗಿ ಮಾಡೋಕ್ಕೆ ಹೋಗಬಾರ್ದು. ನನಗೆ ಇದು ಅಭ್ಯಾಸ ಇದೆ, ಅದಕ್ಕೆ ನಾನು ಎಳೆದು ಕೂತ್ಕೊಂತೀನಿ. ಕೆಲವರಿಗೆ ಆಸೆ, ಮಾಡಲಿಕ್ಕೆ ಆಸೆ ಆದರೆ ಅಭ್ಯಾಸ ಇರಲ್ಲ. ಅವರು ಏನು ಮಾಡ್ತಾರೆ, ಜೋರಾಗಿ ಎಳೆದ್ಬಿಟ್ಟು ಇಲ್ಲಿ ಲಟಕ್ಕಂದ್ಬಿಡ್ತದೆ. ಅದಾಗಬಾರ್ದು. ಹಾಗಾಗಿ ನೀವು ಹೇಗೆ ಅಭ್ಯಾಸ ಮಾಡಬೇಕು ಅಂದರೆ, ಇವತ್ತು ಸ್ವಲ್ಪ ಹೀಗೆ ಹೀಗೆ ಸ್ವಲ್ಪ ಸ್ವಲ್ಪನೇ ಅಭ್ಯಾಸ ಮಾಡಿ ಒಂದು ದಿವಸ ನಿಮಗೂ ಕೂಡ ಇದು ಈ ರೀತಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಕಸ್ಮಾತ್ ಅದು ತುಂಬ ಕಷ್ಟ ಆದಲ್ಲಿ ಒಂದೇ ಕಾಲನ್ನು ಮಾಡಿ ಅಭ್ಯಾಸ ಮಾಡಿ ಮಂಡಿ ನೋವು ನಿಮಗೆ ಕಡಿಮೆ ಆಗ್ತದೆ. ಈಗ ಮತ್ತೊಮ್ಮೆ ಭುಜಂಗಾಸನವನ್ನು ಅಭ್ಯಾಸ ಮಾಡೋಣ. ಬೆನ್ನು ನೋವಿಗೆ ಸುಲಭ ಪರಿಹಾರ ಭುಜಂಗಾಸನ ಮತ್ತು ಶಶಾಂಕಾಸನ. ಓಕೆ, ಹೊಟ್ಟೆ ಮೇಲೆ ಮಲ್ಕೊಳ್ಳಿ, ಎರಡೂ ಕೈಗಳನ್ನು ಭುಜದ ತೆಳಗೆ ತನ್ನಿ, ಎರಡು ಕಾಲುಗಳನ್ನು ಜೋಡಿಸಿ. ಈಗ ನಿಧಾನವಾಗಿ ಎದೆಯನ್ನು ಮೇಲಕ್ಕೆತ್ತಿ, ತಲೆಯನ್ನು ಮೇಲಕ್ಕೆತ್ತಿ, ಕೈಗಳು ನೇರವಾಗಿಟ್ಟರೆ ಭುಜಕ್ಕೆ ಶಕ್ತಿ ಬರ್ತದೆ. ಆ ಕೈಗಳನ್ನು ಸ್ವಲ್ಪ ಬೆಂಡ್ ಮಾಡಿದ್ರೆ ಬೆನ್ನಿಗೆ ಶಕ್ತಿ ಬರ್ತದೆ. ಓಕೆ, ಬೆನ್ನಿಗೆ ಶಕ್ತಿ ಬರಬೇಕು, ಬೆನ್ನು ನೋವಿರೋ ಕಾರಣ. ಹಾಗಾಗಿ ನಿಮ್ಮ ಶಕ್ತಿ ಅನುಸಾರ ಮೇಲಕ್ಕೆ ಎತ್ ನೋಡುವಂತಹದ್ದು, ಎಷ್ಟೆಷ್ಟು ಸಾಧ್ಯ ಆಗುತ್ತೆ ಅಷ್ಟು ಎತ್ತುತ್ತಾ ಹೋಗಬೇಕು. ಈಗ ವಾಪಸ್ ಬನ್ನಿ, ಹೊಟ್ಟೆ ಮೇಲೆ ಮಲ್ಕೊಳ್ಳಿ. ಇಲ್ಲಿಂದ ಶಶಾಂಕಾಸನವನ್ನು ಮಾಡಬೇಕು. ವಜ್ರಾಸನ ಬಂದಿರೋರಿಗೆ ಶಶಾಂಕಾಸನ ಸುಲಭ ಆಗ್ತದೆ. ಈಗ ಈ ರೀತಿ ಪೂರ್ತಿ ಆಗೋರು ಪೂರ್ತಿ ಕೂತ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಆಗುವಷ್ಟು ಕೂತು ಹಣೆಯನ್ನು ನೆಲಕ್ಕೆ ಮುಟ್ಟಿಸೋದು. ಇದನ್ನು ಒಂದು ನಾಲ್ಕೈದು ಸುತ್ತು ಭುಜಂಗಾಸನ ಮತ್ತು ಶಶಾಂಕಾಸನವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡಿದ್ರೆ ಬೆನ್ನು ನೋವು ಸುಲಭದಲ್ಲಿ ಹೋಗ್ತದೆ. ಓಕೆ, ಸಾಕಷ್ಟು ಜನಗಳಿಗೆ ಇದನ್ನು ಹೇಳ್ಕೊಟ್ಟಿದ್ದೀನಿ. ಯಾರ್ಯಾರು ಬೆನ್ನು ನೋವಿತ್ತು ಅವ್ರಿಗೆಲ್ಲ ಎಲ್ಲ ನಮಗೆ ಉತ್ತಮ ಆಗಿದೆ ಅಂತ ಹೇಳಿ ನನಗೆ ಅವರು ಫೋನ್ ಮಾಡಿ ತಿಳಿಸಿದ್ದಾರೆ. ಸುಮಾರು ಜನಗಳಿಗೆ ಇದು ವಾಸಿ ಮಾಡಿದೆ. ಸುಮಾರು ಜನ ಮದುವೆನೇ ಆಗಲ್ಲ ಅಂತ ಹೇಳ್ತಾಯಿದ್ರು ಬ್ಯಾಕ್ ಪೇನಿಂದ, ಅಂಥವ್ರು ಇವತ್ತು ಮದುವೆ ಆಗಿ ಸುಖವಾಗಿದ್ದಾರೆ. ಓಕೆ, ಈ ಒಂದು ಭುಜಂಗಾಸನ ಮತ್ತು ಶಶಾಂಕಾಸನದಿಂದ. ಮತ್ತೊಮ್ಮೆ ಈಗ ಭುಜಂಗಾಸನ ಶಶಾಂಕಾಸನವನ್ನು ಮಾಡಿ. ಭುಜಂಗಾಸನ, ಹೊಟ್ಟೆ ಮೇಲೆ ಮಲ್ಕೊಳ್ಳಿ, ಮೇಲಕ್ಕೆ ಹೇಳಿ, ಬೆನ್ನಿಗೆ ವ್ಯಾಯಾಮ. ಶಶಾಂಕಾಸನ. ಓಕೆ ಓಕೆ ಕೂತ್ಕೊಳ್ಳಿ. ಓಕೆ, ಪರಿಘಾಸನ ಮಾಡೋಣ, ಸೈಡ್ ಸ್ಟ್ರೆಚಿಂಗ್ ಆಸನ. ಇದು ಕೂಡ ಬೆನ್ನು ನೋವಿಗೆ ಒಳ್ಳೆಯ ಆಸನ. ಪರಿಘಾಸನ, ಪರಿಘ ಅಂದರೆ ತೊಲೆ ಅಂತ. ಓಕೆ, ಒಂದು ರೂಫ್ನಲ್ಲಿ ಏನಿರ್ತದೆ ತೊಲೆ, ಭಾರವನ್ನು ಹೊರುವಂತಹದ್ದು, ಈ ಕಾಲು ಅಡ್ಡ ಬರೋದ್ರಿಂದ ಅದಕ್ಕೆ ಪರಿಘಾಸನ ಅಂತ ಹೆಸರು ಕೊಟ್ಟಿದ್ದಾರೆ. ಓಕೆ, ಎಸ್ ಮಾಡೋಣ. ಹಿಮ್ಮಡಿಯ ಮೇಲೆ ಇಡಿ ಕಾಲನ್ನ. ಒನ್, ಬಲಗೈಯಿಂದ ಬಲಗಾಲನ್ನು ಹಿಡಿದು ಎಡಗೈಯನ್ನು ಎಡಗಿವಿಯ ಮೇಲೆ ಚಾಚಿ. ಟೂ, ಅದರ್ ಲೆಗ್, ಎಡಗಾಲನ್ನು ಚಾಚಿ ಎಡಗೈಯಿಂದ ಹಿಡಿಯುವ ಪ್ರಯತ್ನ ಮಾಡಿ. ರಿಪೀಟ್. ತ್ರೀ, ಫೋರ್. ಇದರಲ್ಲಿ ಒಂದು ವೆರೈಟಿಯನ್ನು ಮಾಡ್ಬೋದು ಆಗುವಂತಹವರು. ಪರಿಘಾಸನ ಕಾಲ ಹಾಗೆ ಇರಲಿ. ಪರಿಘ ಉಷ್ಟ್ರ, ಯಾವ ಕಾಲು ಮಡಿಸಿದಿರಿ ಆ ಕಾಲ ಮೇಲೆ ಉಷ್ಟ್ರಾಸನ. ಓಕೆ, ಊರ್ಧ್ವಹಸ್ತಾಸನ, ಇನ್ನೊಂದು ಕೈಯನ್ನು ಮೇಲಕ್ಕೆ ಎತ್ತು. ಇದು ಪರಿಘ ಉಷ್ಟ್ರ ಊರ್ಧ್ವಹಸ್ತ ಒಂದು ವೆರೈಟಿ. ಈಗ ಅದರ್ ಲೆಗ್, ಪರಿಘ ಶಶಾಂಕ ಹಾಗೆ ಇರಲಿ ಕಾಲು, ಪರಿಘ ಶಶಾಂಕ ಮಾಡಿ. ಹಾಂ, ಇನ್ನೊಂದು ಕಾಲಿಗೆ ಇದನ್ನೇ ಪ್ರಯೋಗ ಮಾಡೋಣ. ಪರಿಘ ಉಷ್ಟ್ರ ಊರ್ಧ್ವಹಸ್ತ, ಪರಿಘ ಉಷ್ಟ್ರ ಊರ್ಧ್ವಹಸ್ತ, ಇನ್ನೊಂದು ಕೈಯನ್ನು ಮೇಲೆತ್ತು. ಪರಿಘ ಶಶಾಂಕ.
ವಾಪಸ್ ಆರಾಮಾಗಿ ಕೂತ್ಕೊಳ್ಳಿ. ಈ ರೀತಿ ಯಾವುದೇ ವಯಸ್ಸಿನ ಭೇದವಿಲ್ಲದೆ ಆಸನಗಳನ್ನು ಅಭ್ಯಾಸ ಮಾಡಬಹುದು. ನಿಮ್ಮ ಶಕ್ತಿಯಾನುಸಾರ ಮಾಡಬಹುದು. ಬೇರೆ ಜಿಮ್ಮು ಅಥವಾ ಕರಾಟೆ ಅಥವಾ ಇನ್ಯಾವುದೇ ಡ್ಯಾನ್ಸು ಅಂತ ಹೋದರೆ ಅದಕ್ಕೆ ಶಕ್ತಿ ಜಾಸ್ತಿ ಬೇಕಾಗ್ತದೆ. ಆದರೆ ಯೋಗಕ್ಕೆ ಯಾವುದೇ ಇತಿಮಿತಿ ಇಲ್ಲ, ಯಾವುದೇ ವಯಸ್ಸಿನವರು ಕೂಡ ಪ್ರಾರಂಭ ಮಾಡಬಹುದು. ಓಕೆ, ಈ ಅದಕ್ಕೋಸ್ಕರ ನಿಮಗೆ ಈ ಈ ಎಲ್ಲ ಆಸನಗಳನ್ನು ನಿಮ್ಮ ಶಕ್ತಿಯಾನುಸಾರ ಮಾಡೋದಕ್ಕೆ ತೋರಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ.
ನಮಸ್ತೆ, ನನ್ನ ಹೆಸರು ಅರುಣ. ನಾನು ಐದು ವರ್ಷದಿಂದ ನಮ್ಮ ಗುರು ನರಸಿಂಹಸ್ವಾಮಿ ಹತ್ರ ಯೋಗ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಾನು ಈ ಯೋಗ ಪ್ರಾಕ್ಟೀಸ್ ಮಾಡೋದ್ರಿಂದ ತುಂಬ ಬೆನ್ನು ನೋವಿತ್ತು ನನಗೆ, ಅದೆಲ್ಲ ವಾಸಿಯಾಗಿದೆ. ಡೈಲಿ ಯೋಗ ಪ್ರಾಕ್ಟೀಸ್ ಮಾಡ್ತಾ ನನಗೆ ತುಂಬ ಎನರ್ಜೆಟಿಕ್ ಆಗಿ ಎನರ್ಜೈಸಿಂಗ್ ಆಗಿದ್ದೀನಿ.